ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ನಾಳೆ ನವಂಬರ್ 5ನೇ ತಾರೀಕು ಕಾರ್ತಿಕ ಹುಣ್ಣಿಮೆ ಇದೆ. ಕಾರ್ತಿಕ ಹುಣ್ಣಿಮೆ ಅಂದರೆ ಗೌರಿ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆ ಬಂದು ತುಂಬ ಶ್ರೇಷ್ಠವಾಗಿದ್ದು ಮತ್ತು ಪವಿತ್ರವಾಗಿರುವಂಥ ಹುಣ್ಣಿಮೆ. ಕಾರ್ತಿಕ ಮಾಸದಲ್ಲಿ ಏನು ಶಿವನ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ಬಹಳ ಶ್ರೇಷ್ಠವಾಗಿದೆ. ಈ ಹುಣ್ಣಿಮೆ ದಿವಸ ಎಲ್ಲರೂ ನೀವು ಮನೆಗಳಲ್ಲಿ ದೀಪಾರಾಧನೆ ಮಾಡಿ, ನೆಲ್ಲಿಕಾಯಿಂದ ದೀಪಾರಾಧನೆ ಮಾಡಿ. ನೆಲ್ಲಿಕಾಯಿ ಆಗಲಿಲ್ಲ ಅಂದರೆ ನೀವು ಮಾಮೂಲಿ ಹಿಟ್ಟಿಂದು ಅಕ್ಕಿ ಹಿಟ್ಟಿಂದ ಕಲಿಸ್ಬಿಟ್ಟು ನಿಮ್ಮ ಕೈ 9 21 ಈ ಥರ ಮಾಡಿಕೊಂಡು ಬೆಸ ಸಂಖ್ಯೆಯಲ್ಲಿ ಒಂದು ದೀಪಾರಾಧನೆ ಮಾಡಿ. ಅಕ್ಕಿ ಹಿಟ್ಟಿಂದನೂ ಆಗಲಿಲ್ಲ ಅಂದರೆ ಮಾಮೂಲಿ ಮಣ್ಣಿನ ದೀಪದಿಂದನೇ ಆಗಲಿ ಮನೇಲಿ ನೀವು ಹಚ್ಚಿ ಎಲ್ಲ ನೀವೊಂದು ಸಂಕಲ್ಪ ಮಾಡಿಕೊಂಡು ಒಳ್ಳೇದು ಮಾಡ್ಕೊಳ್ಳಿ. ನೋಡಿ, ಈ ಕಾರ್ತಿಕ ಮಾಸದಲ್ಲಿ ಮಹಾ ವಿಷ್ಣು ಲಕ್ಷ್ಮಿ ಬಂದು ಭೂಲೋಕಕ್ಕೆ ದೇವಾನುದೇವರೆಲ್ಲ ಬಂದು ಸಂಚಾರ ಮಾಡ್ತಾರಂತೆ. ಮತ್ತು ದೇವಾನುದೇವರುಗಳು ಮತ್ತು ಮಹಾವಿಷ್ಣು ಲಕ್ಷ್ಮಿ ಸಮೇತ ಅರಳಿ ಮರದ ಮೇಲೆ ಬಂದು ಕೂತ್ಕೊಳ್ತಾರಂತೆ. ಹಾಗಾಗಿ ಅರಳಿ ಮರಕ್ಕೆ ಹೋಗಿ ಎಲ್ಲರೂ ನಾಳೆ 10ರಿಂದ 11 ಗಂಟೆ ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ಸ್ವಚ್ಛಗೊಳಿಸಿ ಅಲ್ಲೂ 5, 9 ಈ ಥರ ದೀಪ ಹಚ್ಚಿ ಅರಳಿ ಮರ ಬುಡದಲ್ಲಿ ಒಂದು ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರವಾಗಿ ತುಂಬ ನಾವೇನು ಅಂದ್ಕೊಂಡಿರ್ತೀವೋ ಅದು ಇಷ್ಟಾರ್ಥವೆಲ್ಲ ಈಡೇರುತ್ತೆ. ಹಾಗಾಗಿ ಅರಳಿ ಮರದ ಬುಡದಲ್ಲಿ ಪೂಜೆ ಮಾಡಿ, ನಾಳೆ ಆಂಜನೇಯ ಸ್ವಾಮಿಯವ್ರಿಗೆ ಒಂದು ಪೂಜೆ ಮಾಡಿ. ಆಂಜನೇಯ ಸ್ವಾಮಿಯವರು ಹನುಮಂತ ಲಂಕೆನ ಸುಟ್ಟಿದ ದಿನ ಅಂತೆ. ಯಾವುದು ಈ ಕಾರ್ತಿಕ ಹುಣ್ಣಿಮೆ ದಿನವೇ ಅವರು ಲಂಕೆನ ಸುಟ್ಟಿರೋದ್ರಿಂದ ಆಂಜನೇಯ ಸ್ವಾಮಿ ಗುಡಿಗೂ ಹೋಗಿ ಅಲ್ಲೂ ಬೆಲ್ಲದಿಂದ ದೀಪ ಹಚ್ಚಿ ಆರಾಧನೆ ಮಾಡಿ, ವಡೆ ಹಾರ ಹಾಕಿ ತುಂಬ ಫಲ ಸಿಕ್ಕುತ್ತೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ವೀಳ್ಯದೆಲೆ ಹಾರ ಹಾಕಿ ಆಂಜನೇಯ ಸ್ವಾಮಿನ ಆರಾಧನೆ ಮಾಡೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗಿ ಮಕ್ಕಳಿಗೆ ವಿದ್ಯೆ ಬುದ್ಧಿ ಎಲ್ಲ ಬರುತ್ತೆ. ಈ ಹುಣ್ಣಿಮೆ ದಿನ ಭಾಳ ಶ್ರೇಷ್ಠವಾಗಿರೋದ್ರಿಂದ ಪ್ರತಿಯೊಬ್ಬರನ್ನು ಪೂಜೆ ಮಾಡಿ. ಮನೆಗೆ ನಾಳೆ ಒಂದು ಸ್ವಲ್ಪ ಅರಿಶಿನ ಕೊನೆ, ಬಿಳಿ ಸಾಸಿವೆ ಈ ಥರವನ್ನು ಮನೆಗೆ ತೊಗೊಂಬಂದು ಮನೆಯೆಲ್ಲ ಸ್ವಚ್ಛಗೊಳಿಸಿ ಸ್ವಲ್ಪ ಕಲ್ಲುಪ್ಪು ಒಂಚೂರು ಅರಿಶಿನ ಹಾಕಿ ಮನೆಯೆಲ್ಲ ಒರೆಸಿ ಶುದ್ಧ ಮಾಡಿ. ಮತ್ತು ಏನೊಂದು ಬಿಳಿ ಸಾಸಿವೆ ಇರುತ್ತೆ, ಅದ್ರ ಮೇಲೆ ಒಂದು ಕರ್ಪೂರ, ಒಂದು ಲವಂಗ ಎಲ್ಲ ಇಟ್ಟು ಮನೆ ಮೂಲೆ ಮೂಲೆಯಲ್ಲೂ ನೀವು ಒಂಚೂರು ಆ ಹೊಗೆನ ಕೊಡ್ತಾ ಬನ್ನಿ. ನಿಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೋ ಎಲ್ಲ ಹೋಗಿ ಆದಷ್ಟು ಪಾಸಿಟಿವ್ ಬರುತ್ತೆ ಮನೆಗೆ. ಶಿವನ ಗುಡಿಗೆ ಹೋಗಿ ಶಿವನಪ್ಪನ ಆರಾಧನೆ ಮಾಡಿ. ಕಾರ್ತಿಕ ಮಾಸ ಅಂದರೆ ಶಿವನ ಮಾಸ. ಪ್ರತಿ ದಿವಸ ನಾನು ವಿಡಿಯೋದಲ್ಲೂ ಹೇಳ್ತೀನಿ, ಕಾರ್ತಿಕ ಮಾಸ ಅಂದ್ರೂ ಶಿವನ ಮಾಸ. ಆದಷ್ಟು ಶಿವ ಪಾರ್ವತಿಯನ್ನ ಆರಾಧನೆ ಮಾಡೋದ್ರಿಂದ ನಾಳೆ ಆ ದೇವಸ್ಥಾನಗಳಲ್ಲಿ ಒಂದು ದೀಪ ಆರಾಧನೆ ಮಾಡಬೇಕು. ಮುಖ್ಯವಾಗಿ ಶಿವನ ದೇವಸ್ಥಾನದಲ್ಲಿ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೆಲ್ಲ ನಾಳೆ ದೀಪನ ಆರಾಧನೆ ಮಾಡೋದ್ರಿಂದ ಸಕಲ ಕಷ್ಟ ಪರಿಹಾರ ಆಗುತ್ತೆ.
ಮತ್ತು ಚಂದ್ರನ ಸಾಯಂಕಾಲ ಮರಿದಂಗೆ ನೋಡಿ, ಚಂದ್ರನ ನೋಡಿ ಒಂದು ಪೂಜೆ ಮಾಡಿ, ಒಂದು ಬಟ್ಲಲ್ಲಿ ನೀರು, ಅದಕ್ಕೊಂದು ಹೂವು ಇಟ್ಕೊಂಡು ಅಗ್ರೆ ಮಾಡಿ, ಕೆಳಗಡೆ ಬಂದಂತಹ ನೀರನ್ನು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಮೇಲಿಂದ ನೀರು ಬಿಡಿ. ಆ ನೀರು ಬಂದು ಕೆಳಗಡೆ ಪಾತ್ರೆಗೆ ಬೀಳಲಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಕೇಳ್ಕೊಳ್ಳಿ. ಕೇಳ್ಕೊಂಡಾಗ ನಮ್ಮ ಇಷ್ಟಾರ್ಥ ಎಲ್ಲ ಈಡೇರಿಸ್ತಾರೆ. ಆಗ ಆ ನೀರನ್ನ ತೊಗೊಂಡು ನಾವು ಒಂದು ಗಿಡಕ್ಕೆ ಹಾಕೋದ್ರಿಂದ ನಮಗೆ ಒಂದು ಫಲ ಬರುತ್ತೆ. ಮನೇಲೂ ಅಷ್ಟೇ ಕ್ಲೀನಾಗೆಲ್ಲ ಸ್ವಚ್ಛ ಮಾಡಿಕೊಂಡು ಒಂದು ಕಿರು ದೀಪಾವಳಿ ಅಂತಲೇ ಇದನ್ನು ನಾವು ಕಾರ್ತಿಕ ಮಾಸದ ಹುಣ್ಣಿಮೆನ ಕರಿತೀವಿ. ಹಾಗಾಗಿ ಕೆಲವರೆಲ್ಲ ಇದು ಈ ಒಂದು ಕಾರ್ತಿಕ ಪೌರ್ಣಮಿ ದಿವಸ ಒಂದು ಒಬ್ಬಟ್ಟನ್ನು ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಒಬ್ಬಟ್ಟು ಹೂರ್ಣದಿಂದನೂ ದೀಪ ಹಚ್ತಾರೆ. ತುಂಬ ಶ್ರೇಷ್ಠವಾಗಿದೆ ಒಬ್ಬಟ್ಟು ಹೂರ್ಣದಿಂದ ದೀಪ ಹಚ್ಚೋದ್ರಿಂದ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಅನುಕೂಲದಲ್ಲಿ ನೀವು ಮಾಡಿ. ಆದಷ್ಟು ತುಳಸಿ ಬಾಗಿಲಿಗೆ ಮನೆಯಲ್ಲಿ ಎಲ್ಲ ದೀಪ ಹಚ್ಚಿ, ಒಂದು ನಿಂಬೆಹಣ್ಣ ದೇವ್ರ ಮುಂದೆ ಇಕ್ಕಿ ಬಾಗ್ಲಿಗೆ ನಿಲ್ಲಿಸಿ ನಿಂಬೆಹಣ್ಣು ನೋಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.